ಇದು ಕಡಲೆಕಾಯಿ ಶೇಂಗಾ ಕಾಳು.
ಓಕೆ.
ಈ ಥರ ಕಾಳು ಹಾಕಿ ಮಷಿನ್ ಸೆಟ್ ಮಾಡಿದಾದ್ಮೇಲೆ ಇಲ್ಲಿ ನಿಮಗೆ ಈ ಥರ ಹಿಂಡಿ ಬರುತ್ತೆ.
ಹಾಂ ಹಾಂ
ಒನ್ ಡ್ರಾಪು ನಿಮಗೆ ವೇಸ್ಟ್ ಆಗಲ್ಲ.
Okay.
Ninety nine point nine ಪರ್ಸೆಂಟ್ವರೆಗೂ ನಿಮಗೆ ಆಯಿಲ್ನ ಕಾಳೊಳಗಡೆ ಇರೋಂಥದ್ದನ್ನ ಎಕ್ಸ್ಟ್ರಾಕ್ಟ್ ಮಾಡುತ್ತೆ ಈ ಮಷೀನು. ಒರಿಜಿನಲ್ ಆಯಿಲ್ ಇಲ್ಲಿ ಬರ್ತಿದೆ ನೋಡಿ ಸರ್.
ಹೌದು.
ಹತ್ತು ಇಂಚಿನ ಕಲ್ಲಿನ ಮಾಡಲ್ ಸರ್ ಇದು.
ಹಾಂ
ನೀವು ಒಂದು ಗಂಟೆಗೆ ಎಂಟು ಕೆ ಜಿ ಅಷ್ಟು ನೀವು ಹಿಟ್ಟು ತೆಗಿಬೋದು ಸರ್. ಆಮೇಲೆ ದನಗಳಿಗೆ ನುಚ್ಚು ಮಾಡ್ಕೋಬೋದು. ಗೋಧಿ ರವೆ, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಹಪ್ಪಳದ ಹಿಟ್ಟು, ಎಲ್ಲ ಥರದ ಹಿಟ್ಟು, ರವೆ, ನುಚ್ಚು ಈ ಮಷಿನ್ ಒಳಗಡೆ ಮಾಡ್ಕೋಬೋದು ಸರ್. ಏನಾದರೂ ಸಣ್ಣ ಮಕ್ಕಳು ಮಷಿನ್ ಚಾಲು ಇರುವಾಗ ಬಂದು ಡೋರ್ ಓಪನ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಮಷಿನ್ ಬಂದ್ ಆಗುತ್ತೆ ಸರ್. ಆ ಒಣ ಮೆಣಸಿನ್ಕಾಯಿ ಹಾಕಿಬಿಟ್ಟು ಖಾರದ ಪುಡಿ, ಅರಿಶಿಣ ಬೇರ್ ಹಾಕಿ ಅರಿಶಿಣ ಪುಡಿ, ಆಮೇಲೆ ಚಕ್ಕಿ, ಲವಂಗ, ಏಲಕ್ಕಿ, ಧನ್ಯ, ಈ ಥರ ಒಣ ಮಸಾಲೆ ಕೂಡ ನೀವು ಈ ಮಷಿನ್ ಒಳಗಡೆ ಮಾಡ್ಕೋಬೋದು ಸರ್.
ಹಾಂ ಓ ಹಾಂ
ಇದು ಪಲ್ವರೈಸರ್ ಮಷಿನ್ ಆಗಿ ವರ್ಕ್ ಆಗುತ್ತೆ. ಕೂಡ ನಿಮಗೆ ಹೆವಿ ಡ್ಯೂಟಿ ಚೇಂಬರ್ ಬರುತ್ತೆ, ಸೆವೆನ್ ನಂಬರ್ಸ್ ನೆಟ್ ಬರುತ್ತೆ, ಸಿಕ್ಸ್ ಬ್ಲೇಡ್ಸ್ ಕಟರ್ ಬರುತ್ತೆ.
ಓಕೆ.
ಹಲೋ ಫ್ರೆಂಡ್ಸ್, ನಮಸ್ತೆ. ನನ್ನ ಹೆಸರು ಬಂದ್ಬಿಟ್ಟು ಯಶವಂತ್ ಬಡಿಗೇರ್ ಅಂತ ಹೇಳಿ. ನಾನು ಮಾತಾಡ್ತಿರೋದು ಹಾವೇರಿ ಡಿಸ್ಟಿಕ್ಕು ಸವಣೂರಿಂದ. ನಾವು ಕೃಷಿ ಮೇಳ ಧಾರವಾಡದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶ್ರೀ ಭಾಗ್ಯಲಕ್ಷ್ಮಿ ಎಂಟರ್ಪ್ರೈಸಸ್ ಅಂತ ಹೇಳಿ ನಾವು ಸ್ಟಾಲ್ ಹಾಕಿದ್ದೀವಿ. ಇಲ್ಲಿ ಏನೇನು ಸಿಗುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ, ಬನ್ನಿ ಸರ್. ಸರ್, ಇವಾಗ ನಾನು ಪರಿಚಯಿಸ್ತಿರೋದು ನಿಮಗೆ ಮನೆ ಯೂಸ್ಗಾಗಿ domestic model home oil extraction machine ಅಂತ ಹೇಳಿ, ಮಿನಿ ಅಂತೇಳಿ.
ಹಾಂ
ಇದು ನಿಮ್ಗೆ ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ವ್ಯಾಟು, ಆಮೇಲೆ ಸಿಕ್ಸ್ ಹಂಡ್ರೆಡ್ ವ್ಯಾಟು, ಆಮೇಲೆ ಸೆವೆನ್ ಫಿಫ್ಟಿ ವ್ಯಾಟಲ್ಲಿ ಈ ಮಷಿನ್ ನಿಮಗೆ ಅವೈಲೇಬಲ್ ಇರುತ್ತೆ. ನಾನು ತೋರಿಸ್ತಿರೋದು ಇವಾಗ ಸೆವೆನ್ ಫಿಫ್ಟಿ ವ್ಯಾಟ್ದು ಡೆಮೋ ಅಂತ.
ಓಕೆ. ಹಾಂ ಸರ್, ಇಲ್ಲಿ ನಂಬರ್ ಕಾಣ್ತಿದ್ರೆ ಏನು ಸರ್ ಇದು?
ಇದು ಸರ್, ಇದು ಮೀಟರ್ ಅಂತ ಬರುತ್ತೆ, ಡಿಜಿಟಲ್ ಮೀಟರ್ ಅಂತ ಬರುತ್ತೆ.
ಓಕೆ.
ಇಂಥ ಕಾಳಿಗೆ ಇಷ್ಟಿಷ್ಟು ಟೆಂಪ್ರೇಚರಲ್ಲಿ ನಾವು ಮಷಿನ್ ಹೀಟ್ ಮಾಡಿ ಕಾಳು ಹಾಕಿದಾಗ ಅದು ನಿಮಗೆ ಮಾಯ್ಶ್ಚರ್ ಕಂಟೆಂಟ್ ಡಿವೈಡ್ ಆಗಿ ಎಣ್ಣೆ ಬೇರೆ ಮತ್ತೆ ಹಿಂಡಿ ಬೇರೆ ಆಗುತ್ತೆ ಸರ್.
ಹಾಂ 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 ಓಕೆ.
ಹಾಗಾಗಿ ಇದನ್ನ ನಾವು ಸೆಟ್ ಮಾಡಬೇಕಾಗತ್ತೆ. ಇದು ಮ್ಯಾನ್ಯುವಲ್ ಇರುತ್ತೆ, ಡಿ ಡಿಜಿಟಲ್ನಲ್ಲಿ ನಿಮಗೆ ಶೋ ಆಗುತ್ತೆ, ಆ ಥರ ಸೆಟ್ ಮಾಡಬೇಕು.
ಹಾಂ
ಇವಾಗ ನಾನು ಶೇಂಗಾ ಕಾಳಾಗಿ ತೋರಿಸ್ತಿದ್ದೀನಿ ಸರ್. ಇವಾಗ ಇದು ಕಡಲೆಕಾಯಿ ಶೇಂಗಾ ಕಾಳು.
ಓಕೆ.
ಈ ಥರ ಕಾಳು ಹಾಕಿ ಮಷಿನ್ ಸೆಟ್ ಮಾಡಿದಾದ್ಮೇಲೆ ಇಲ್ಲಿ ನಿಮಗೆ ಈ ಥರ ಹಿಂಡಿ ಬರುತ್ತೆ.
ಹಾಂ ಹಾಂ
ಒನ್ ಡ್ರಾಪು ನಿಮಗೆ ವೇಸ್ಟ್ ಆಗಲ್ಲ.
Okay.
Ninety nine point nine ಪರ್ಸೆಂಟ್ವರೆಗೂ ನಿಮಗೆ ಆಯಿಲ್ನ ಕಾಳೊಳಗಡೆ ಇರೋಂಥದ್ದನ್ನ ಎಕ್ಸ್ಟ್ರಾಕ್ಟ್ ಮಾಡುತ್ತೆ ಈ ಮಷೀನು. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ಇಲ್ಲಿ ಪ್ಯೂರ್ ನಿಮಗೆ ಒರಿಜಿನಲ್ ಆಯಿಲ್ ಇಲ್ಲಿ ಬರ್ತಿದೆ ನೋಡಿ ಸರ್, ಈ ಥರ.
ಓಕೆ. ಹೌದು. ಎಣ್ಣೆ ಮಾಡ್ದು
ಇವಾಗ ನಾನು ತೆಗ್ದಿರೋದು ತೋರಿಸ್ತೀನಿ. ಇದು ನಿಮಗೆ ಕಡಲೆಕಾಯಿ, ಇದು ಅಂದರೆ ಶೇಂಗಾಕಾಯಿ ಇದು. ಆಮೇಲೆ ಇದು ಸಾಫ್ಲವರ್ ಅಂತ ಹೇಳಿ ಕುಸುಬೆ, ಕುಸುಬೆ ಕಾಳಿಂದು ಎಣ್ಣೆ.
ಹಾಂ ಓಕೆ.
ಈ ಥರ ನೀವು ಮನೆಗೆ ಬೇಕಾದಂಥದ್ದು ಶೇಂಗಾ ಆಗಲಿ, ಕುಸುಬೆ ಆಗಲಿ, ಸಾಸಿವೆ ಆಗಲಿ, ಅಗಸಿ ಆಗಲಿ, ಬಾದಾಮಿ ಆಗಲಿ, ಕೊಬ್ಬರಿ ಆಗಲಿ, ಈ ಥರದ ಸೂರ್ಯಕಾಂತಿ ಆಗಲಿ, ಎಲ್ಲ ಥರದ ಎಣ್ಣೆ ಕಾಳುಗಳನ್ನು ನೀವು ಹಾಕಿ ಈ ಮಷಿನ್ ಒಳಗಡೆ ಮನೆಗೆ ಬೇಕಾದಷ್ಟು ನೀವು ಎಣ್ಣೆ ಮಾಡ್ಕೋಬೋದು ಸರ್ ನೀವು.
ಸೊ ಈಗ ಪ್ರೋಸೆಸ್ ಯಾವ ಥರ ಇರುತ್ತೆ ಸರ್? ಈಗ ಒಂದು ಕಡಲೆಕಾಯಿ ಹಾಕ್ಬೇಕಂದ್ರೆ, ಸೊ ಅದು ಒಣಗಿರ್ಬೇಕಂದ್ರೆ ಹೆಂಗೆ, ಯಾವ ಥರ ಮಾಡ್ಕೊಂಡು ಹಾಕ್ಬೇಕಾಗುತ್ತೆ?
ಹಾಂ ಸರ್. ಸರ್, ಇದನ್ನು ನೀವು ಈ ಮಷಿನ್ಗೆ ಹಾಕ್ಬೇಕಂತಂದ್ರೆ ಆಲ್ಮೋಸ್ಟ್ ಆಲ್ ಕಾಳೆಲ್ಲ ನೀವು ಬಿಸಿಲಿಗೆ ಒಣಗಿಸಿ ಹಾಕಬೇಕು.
ಹಾಂ ಹಾಂ
ಫ್ರೈ ಮಾಡೋದಾಗ್ಲಿ, ಆಮೇಲೆ ಓವ್ ಮೇಲೆ ಫ್ರೈ ಮಾಡಿ ಹಾಕ್ತಾರಲ್ಲ, ಆ ಥರ ಏನೋ ಮಾಡೋಕ್ಕಾಗಬಾರ್ದು.
ಹಾಂ
ಅಂದರೆ ಆಯಿಲ್ ಕಂಟೆಂಟ್ ಕಡಿಮೆ ಬರುತ್ತೆ. ಎಷ್ಟು ನೀವು ಬಿಸಿಲಿಗೆ ಒಣಗಿಸಿ ಹಾಕ್ತೀರಾ ಕಾಳನ್ನ ಅಷ್ಟು ಈಲ್ಡ್ ಜಾಸ್ತಿ ಬರುತ್ತೆ ಆಯಿಲ್ದು.
ಈಗ ಆಯಿತು ಸರ್, ಈಗ ಎಣ್ಣೆ ಬರುತ್ತಲ್ಲ, ಅದು ಡೈರೆಕ್ಟ್ ಅಡುಗೆ ಯೂಸ್ ಮಾಡ್ಬೋದಾ, ಏನು ಮಾಡಬೇಕಾಗುತ್ತೆ?
ಮಾಡ್ಬೋದು ಸರ್, ಮಾಡ್ಬೋದು, ಏನು ತೊಂದರೆ ಇಲ್ಲ. ಇದೇನು ಬರುತ್ತಲ್ಲ ಎಣ್ಣೆ, ಇದು ನಿಮಗೆ ತಿಳಿಯಾಗಿ ಕುಂದ್ರೋಲ್ಲಿವರೆಗೂ ಒಂದು ಸ್ವಲ್ಪ ವೇಟ್ ಮಾಡಿಟ್ಟು ಅದಾದ್ಮೇಲೆ ಒಂದು ಬಾಟಲ್ಗೆ ಡಂಪ್ ಮಾಡ್ಕೊಂಡ್ರೆ ತಿಳಿಯಾಗಿ ಈ ಥರ ಫ್ಲೋಟಿಂಗ್ ಆಗುತ್ತೆ.
ಹಾಂ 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 ಓಕೆ
ಅದು ಗಸಿ ಅಂತದ್ದು ಇಲ್ಲಿ ಕಾಣಿಸುತ್ತೆ ನೋಡಿ, ಈ ಥರ ಕೆಳಗಡೆ ಕುಂದಿರುತ್ತೆ.
ಓಕೆ.
ಇದನ್ನ ಬೇಕಿದ್ರೆ ನೀವು ಸಾಂಬಾರ್ ಯೂಸ್ ಮಾಡ್ಬೋದು, ಇದನ್ನ ನೀವು ಡೈರೆಕ್ಟ್ ಅಡಿಗೆ ಯೂಸ್ ಮಾಡ್ಬೋದು. ಇದನ್ನ ಬಾಯ್ಲ್ ಮಾಡಬೇಕು ಆ ಥರ ಏನಿರಲ್ಲ. ಬಾಯ್ಲ್ ಮಾಡಿದ್ರೆ ಇನ್ನೂ ಇಂಗ್ರೀಡಿಯೆಂಟ್ ಸುಟ್ಟೋಗುತ್ತೆ.
ಹ್ಞೂ
ಬಟ್ ಇದನ್ನ ನೀವು ಹೆಂಗಿದ್ರು ಅಡುಗೆ ಮಾಡುವಾಗ ಬಾಯ್ಲ್ ಮಾಡಿ ಯೂಸ್ ಮಾಡ್ತಿರ್ತೀರ, ಡೈರೆಕ್ಟಾಗಿ ಒಗ್ಗರಣೆ ಹಾಕ್ಬೋದು. ಬಟ್ ಹೊರಗಡೆ ತಂದಂಥ ಎಣ್ಣೆಗೂ ಇದಕ್ಕೂ ಒನ್ ಇಷ್ಟು ಟೂ ರೇಷೋ ಇರುತ್ತೆ. ಅಲ್ಲಿ ಒನ್ ಎರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ರೆ ಇಲ್ಲಿ ಒನ್ ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ರೆ ಈಕ್ವಲ್ ಬರುತ್ತೆ. ಬಟ್ ಹೆಲ್ತಿ ಆಗಿರುತ್ತೆ ಈ ಆಯಿಲ್.
ಈಗ ಮನೆಯಲ್ಲಿ ಯೂಸ್ ಮಾಡ್ಬೇಕಂದ್ರೆ ಯಾವ ಥರ ಸೆಟಪ್ ಇರುತ್ತೆ ಮತ್ತು ಏನಾದರೂ ಪ್ರಾಬ್ಲಮ್ ಅಂದರೆ ಅದನ್ನ ಯಾವ ಥರ ನಾವು ಸರಿ ಮಾಡ್ಕೋಬೇಕಾಗುತ್ತೆ?
ಸರ್ ಇದು ನಾವು ಕೃಷಿ ಮೇಳದಲ್ಲಿ ಕೊಡ್ತಿದೀವಲ್ಲ ಈಗ, ಇದು ನಿಮಗೆ ಕ ರೈತರಿಗಾಗಿ ಆಫರ್ ಇರುತ್ತೆ ಸರ್.
ಹಾಂ
ಇಲ್ಲಿ ಸ್ಪೆಷಲ್ ಆಗಿ ಇವೆಂಟ್ ನಡೀತಿರೋದಕ್ಕೋಸ್ಕರ.
ಹಾಂ
ಆಮೇಲೆ ಹೋಮ್ ಡೆಲಿವರಿ ಕೂಡ ಫ್ರೀ ಇರುತ್ತೆ.
ಹಾಂ
ಅದಾದ್ಮೇಲೆ ನೀವೇನಾದರೂ ಬುಕ್ ಮಾಡಿದ್ರೆ ನಾವು ಕಳಿಸೋ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಹಾಂ ಹಾಂ
ಆಮೇಲೆ ಒನ್ ಇಯರ್ ಕಂಪ್ನಿ ಕಡೆಯಿಂದ ವಾರಂಟಿ ಇರುತ್ತೆ.
ಓಕೆ.
ವಾರಂಟಿಲಿ ಏನಾದರೂ ಪ್ರಾಬ್ಲಮ್ ಆದರೆ ಸರ್ವಿಸ್ ಚಾರ್ಜಸ್ ಯಾವುದೂ ಇರಲ್ಲ, ರಿಪೇರಿ ಮಾಡಿ ನಾವೇ ಕಳಿಸ್ಕೊಡ್ತೀವಿ.
ಹಾಂ ಹಾಂ
ಅದಾದ್ಮೇಲೆ ಏನಾದರೂ ಪ್ರಾಬ್ಲಮ್ ಅಂದರೆ ನಮ್ಮ ಕಡೆಯಿಂದ ಸರ್ವಿಸ್ ಸಿಗುತ್ತೆ, ಬಟ್ ಪೇಡ್ ಚಾರ್ಜಸ್ ಇರುತ್ತೆ ಸರ್.
ಒಂದು ಲೀಟ್ರ್ ಎಣ್ಣೆ ಬರೋದಕ್ಕೆ ಎಷ್ಟು ಕೆ ಜಿ ಕಡಲೆ ಬೀಜ ಹಾಕ್ಬೇಕಾಗುತ್ತೆ?
ಹಾಂ ಸರ್, ಅದೇ ಸರ್, ಶೇಂಗಾ ಕಾಳು ಅದ್ರ ಎಣ್ಣೆ ಪ್ರಮಾಣದ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ
ಅದು ಎಣ್ಣೆಕಾಯಿ ಅಂಶ ಜಾಸ್ತಿ ಇತ್ತಂದ್ರೆ ಎರಡೂವರೆ ಕೆ ಜಿಯಿಂದ ಹಿಡಿದು ಮೂರುವರೆ ಕೆ ಜಿ ತನಕ ಕಾಳು ಹಾಕಿದ್ರೆ ಒಂದು ಲೀಟರ್ ಬರುತ್ತೆ.
ಹಾಂ ಓಕೆ
ಅದೇ ನೀವು ಅದ್ರ ಕಾಳಿಂದ ಎಣ್ಣೆ ಪ್ರಮಾಣ ಕಡಿಮೆ ಇತ್ತಂದ್ರೆ ನಾಲ್ಕು ಕೆ ಜಿ ತನಕ ಹಾಕ್ಬೇಕಾಗತ್ತೆ.
ಓಕೆ
ಅದೇ ನೀವು ಕುಸುಬಿ ಆಯ್ತಂತಂದ್ರೆ ನಾಲ್ಕರಿಂದ ಐದು ಕೆ ಜಿ ಕಾಳು ಹಾಕ್ಬೇಕಾಗತ್ತೆ. ಕೊಬ್ಬರಿ ಆದ್ರೆ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕಿದ್ರೆ ಎರಡು ಕೆ ಜಿ ಕೊಬ್ಬರಿ ಹಾಕಿದ್ರೆ ಒಂದು ಕಾಲು ಲೀಟರ್ ಎಣ್ಣೆ ಬರುತ್ತೆ. ಅದೇ ಸೂರ್ಯಕಾಂತಿ ಆದ್ರೆ ಎಂಟರಿಂದ ಒಂಬತ್ತು ಕೆಜಿ ಕಾಳು ಹಾಕಿದ್ರೆ ಒಂದ್ ಲೀಟರ್ ಎಣ್ಣೆ ಬರುತ್ತೆ.
ಓಕೆ.
ಪ್ರಮಾಣ ಇರುತ್ತೆ ಸರ್, ಅದಕ್ಕೆ ಹೇಳ್ಕೊಡ್ತೀವಿ ಯಾವ ಥರ ಹಾಕ್ಬೇಕು, ಟೆಂಪ್ರೇಚರ್ ಹೆಂಗ್ ಸೆಟ್ ಮಾಡ್ಬೇಕಂತೇಳಿ. ಆ ಥರ ಮಾಡ್ಕೊಂಡ್ರೆ ಮನೆ ಒಳಗಡೆ ಎಣ್ಣೆ ತೆಗಿಬೋದು ಸರ್.
ಎಲ್ಲ ಡೆಮೋ ನೀವು ಕೊಡ್ತೀರಾ ನೀಟಾಗೆ?
ಡೆಮೋ ಕೊಡ್ತೀವಿ ಸರ್.
ಓಕೆ. ಇದಲ್ಲದೆ ಬೇರೆ ಇನ್ಯಾವುದಿದೆ ಸರ್?
ಇದು ನಿಮಗೆ ಸೆವೆನ್ ಫಿಫ್ಟಿ ವ್ಯಾಟು ಡೊಮೆಸ್ಟಿಕ್ ಹೇಳಿದ್ವಿ.
ಹಾಂ
ಇದ್ರೊಳಗಡೆ ನಿಮಗೆ ಸ್ವಲ್ಪ ಹೈ ಕ್ವಾಲಿಟಿ ಬೇಕಂತಂದ್ರೆ ಅದು ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ವ್ಯಾಟದೊಂದು ಬರುತ್ತೆ.
ಹಾಂ ಹಾಂ
ಅದು ನಿಮಗೆ ಕ್ರಷಿಂಗ್ ಕೆಪಾಸಿಟಿ ಜಾಸ್ತಿ ಇರುತ್ತೆ.
ಹಾಂ
ಇದು ಗಂಟೆಗೆ ಮೂರರಿಂದ ನಾಲ್ಕು ಕೆಜಿ ಕ್ರಷಿಂಗ್ ತಗೊಳುತ್ತೆ, ಅದು ಆರರಿಂದ ಎಂಟು ಕೆಜಿ ಇರುತ್ತೆ.
ಹಾಂ
ಅದನ್ನ ಬಿಟ್ಟರೆ ಮಿನಿ ಕಮರ್ಷಿಯಲ್ ಆಗಿ ಯೂಸ್ ಮಾಡ್ತೀನಿ ಅಂತಂದ್ರೆ ಈ ಮಷಿನ್ ಸಜೆಷನ್ ಮಾಡ್ತೀನಿ ಸರ್ ನಾನು.
ಹಾಂ ಓಕೆ ಸರ್, ಹೇಳಿ.
ನೋಡು ಸರ್, ಈ ಮಾಡೆಲ್ ಏನಿದೆ ಅಲ್ಲ ನಿಮಗೆ ಟೂ ಕಿಲೋ ವ್ಯಾಟ್ ಅಂದ್ರೆ ಎರಡ್ ಸಾವಿರ ವ್ಯಾಟಿನ ಅಂತ ಬರುತ್ತೆ.
ಹಾಂ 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 ಹಾಂ
ಇದು ಮಿನಿ ಕಮರ್ಷಿಯಲ್ ಅಂದ್ರೆ ಮನೆ ಒಳಗಡೆನೆ ಇದ್ಕೊಂಡು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತೀನಿ ಅಂತಂದ್ರೆ ಈ ಮಷಿನ್ ನಿಮ್ಗೆ ಈಸಿ ಆಗುತ್ತೆ ನೋಡಿ ಸರ್.
ಹಾಂ
ಇದು ಹೆಂಗಿರುತ್ತೆ ಅಂತಂದ್ರೆ ಇದು ಸ್ಪಿಂಡಲ್ ಮಾಡೆಲ್ ಅಂತ ಕರಿತೀವಿ.
ಹಾಂ
ಟೂ ಕಿಲೋ ವ್ಯಾಟ್ ಇದ್ದು ಮಾಡೆಲ್ ಇರೋದ್ರಿಂದ ಇದು ನಿಮ್ಗೆ ಒಂದು ಕಾಲು ಎಚ್ ಪಿ ಮೋಟರ್ ಬರುತ್ತೆ.
ಹಾಂ ಹಾಂ
ಇದು ಒಂದ್ ಗಂಟೆಗೆ ಹದಿನಾಲ್ಕು ಕೆಜಿಯಿಂದ ಇಪ್ಪತ್ತು ಕೆಜಿ ಅಷ್ಟು ಕಾಳು ನೀವು ಕನ್ಸಂಪ್ಷನ್ ಇದೆ ಸರ್. ಮೇಲ್ಗಡೆ ಇನ್ಪುಟ್ ಇದೆ, ಅದು ಆ ಕಾಯಿಲೊಳಗಡೆ ಇರೋಂಥದ್ದೇ ಆಯಿಲನ್ನು ಇದು ಒನ್ ಅವರ್ ಅಲ್ಲಿ ಎಕ್ಸ್ಟ್ರಾಕ್ಷನ್ ಮಾಡುತ್ತೆ ಸರ್.
ಓಕೆ
ಇದು ಟೋಟಲ್ ಆಗಿ ನಿಮಗೆ ಒಂಬತ್ತರ ಕಾಳು ಈ ಮಷಿನ್ ಕೂಡ ನಿಮ್ಗೆ ಎಕ್ಸ್ಟ್ರಾಕ್ಷನ್ ಮಾಡ್ಕೊಡುತ್ತೆ.
ಓಕೆ.
ಮನೇಲಿ ಎದ್ಕೊಂಡು ಸಣ್ಣದಾಗಿ ಬಿಸ್ನೆಸ್ ಮಾಡ್ತೇನೆ ಅಂತಂದ್ರೆ ಈ ಮಷಿನ್ ನಡೆಯುತ್ತೆ ಸರ್.
ಸೊ ಇದನ್ನ ಈಗ ಕಾಳುಗಳು ಚೇಂಜ್ ಮಾಡಿದಾಗ ಸೊ ಅದರಲ್ಲಿ ಏನಾದರೂ ರಾಡ್ಗಳನ್ನ ಚೇಂಜ್ ಮಾಡೋದು, ಕ್ಲೀನ್ ಮಾಡೋದು ಯಾವ ಥರ ಮಾಡಬೇಕಾಗುತ್ತೆ?
ಕ್ಲೀನ್ ಮಾಡೋದು ಇರುತ್ತೆ ಸರ್, ನಾವೆಲ್ಲ ಹೇಳ್ಕೊಡ್ತೀವಿ. ಈಸಿ ಇರುತ್ತೆ, ಅದೆಲ್ಲ ಈಸಿ ಇರುತ್ತೆ, ಈಸಿ ಇರುತ್ತೆ
ಸೊ ಅದೆಲ್ಲ ಈಸಿ ಇರುತ್ತೆ. ಓಕೆ. ಸೊ ಆಪ್ರೇಟಿಂಗ್ ಸಿಸ್ಟಮ್ ಹೇಳಿ ಸರ್, ಇದು ಯಾವ ಥರ ಅಂತ ಇದು?
ಸರ್. ಇದನ್ನ ಮೊದಲು ನಿಮ್ಮ ಮನೆಯೊಳಗಡೆ ಇರೋಂಥ ಇದು ಸಿಂಗಲ್ ಫೇಸ್ ಮಷಿನ್ ಆಗಿರೋದ್ರಿಂದ ಪವರ್ ಸ್ವಿಚ್ ಆನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಎಮ್ ಸಿ ಬಿ ಇರುತ್ತೆ sir.
ಓಕೆ.
M C B on ಮಾಡ್ಕೊಂಡ್ರೆ ನಿಮ್ಗೆ ಇಲ್ಲಿ ಮೀಟರ್ ಎಲ್ಲ ಶೋ ಆಗುತ್ತೆ.
ಹಾಂ ಓಕೆ.
ಅದಾದ್ಮೇಲೆ ನಿಮ್ಗೆ ಇಲ್ಲಿ ಆನ್ ಅಂಡ್ ಆಫ್ ಅಂತ ಕೊಟ್ಟಿರ್ತೀವಿ ಸರ್ ನಾವು.
ಹಾಂ
ಸ್ವಿಚ್ ಆನ್ ಮಾಡಿದ ತಕ್ಷಣ ಮಷಿನ್ ಎಲ್ಲ ಆಪರೇಟಿಂಗ್ ಚಾಲೂ ಆಗುತ್ತೆ.
ಹಾಂ
ಹೀಟಿಂಗ್ ಚಾಲೂ ಮಾಡ್ಕೋಬೇಕು ಸರ್ ಇಲ್ಲಿ. ಅವಾಗ ಕಾಯಿಲ್ ಹೀಟಿಂಗ್ ಚಾಲೂ ಆಗುತ್ತೆ. ಇವಾಗ ಏನಿದೆ ಅಲ್ಲ, ಟೆಂಪ್ರೇಚರ್ ಸೆಟ್ ಮಾಡಬೇಕು.
ಹಾಂ ಹಾಂ
ಇಂಥ ಕಾಯಿಗೆ ಇಷ್ಟು ಟೆಂಪ್ರೇಚರ್ ಅಂತ ಹೇಳ್ಕೊಡ್ತೀವಿ. ಅದನ್ನ ಸೆಟ್ ಮಾಡಿದಾದ್ಮೇಲೆ ಅದು ಟೈಮಿಂಗ್ ಇರುತ್ತೆ. ಅದು ಟೈಮ್ ಆದ್ಮೇಲೆ ನೀವು ಮಷಿನ್ ಚಾಲೂ ಮಾಡ್ಕೊಂಡ್ಬಿಟ್ಟು ಕಾಳು ಹಾಕಿದ್ರೆ ಎಕ್ಸ್ಟ್ರಾಕ್ಷನ್ ಚಾಲೂ ಆಗುತ್ತೆ.
ಸೊ ಹೀಟಿಂಗ್ ಅಂತ ಹೇಳಿದ್ರಲ್ಲ, ಎಷ್ಟು ನಿಮಿಷ ತಗೊಳುತ್ತೆ ಹೀಟರ್?
ಎಂಟು ನಿಮಿಷ ಬೇಕಾಗುತ್ತೆ ಸರ್.
ಕಮರ್ಷಿಯಲ್ ಪರ್ಪಸ್ ಅಂತ ಹೇಳಿದ್ರೆ ಒಂದು ಗಂಟೆಗೆ ಎಷ್ಟು ಲೀಟ್ರ್ ಆಯಿಲ್ ತೆಗಿಬೋದು ಸರ್ ಇದು?
ಹಾಂ ಸರ್, ಇದು ಒಂದು ಗಂಟೆಗೆ ಹದಿನಾಲ್ಕು ಕೆ ಜಿ ಕಾಳನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಅದರೊಳಗೆ ಕಾಳುಗಡೆ ಇರುವಂಥ ಎಣ್ಣೆನ ಎಕ್ಸ್ಟ್ರಾಕ್ಟ್ ಮಾಡುತ್ತೆ ಸರ್.
ಹಾಂ ಓಕೆ.
ಉದಾಹರಣೆಗೆ ಒಂದು ಹದಿನಾಲ್ಕು ಕೆ ಜಿ ಕಾಳು ಕಡಲೆಕಾಯಿ ಹಾಕಿದಂದ್ರೆ ಮಿನಿಮಮ್ ನಾಲ್ಕೂವರೆಯಿಂದ ಐದು ಕೆ ಜಿ ಅಷ್ಟು ನಿಮಗೆ ಎಣ್ಣೆ ಬರುತ್ತೆ ಸರ್ ಒನ್ ಅವರ್ಗೆ.
ಹಾಂ ಹಾಂ ಸೊ ಈಸಿಯಾಗಿ ಕಮರ್ಷಿಯಲ್ ಆಗಿ ಯೂಸ್ ಮಾಡ್ಬೋದು ಇದು.
ಯೂಸ್ ಮಾಡ್ಬೋದು ಸರ್. ಸರ್ ಇದಲ್ದೇ ನಿಮಗೆ ಡೈಮಂಡ್ ಸ್ಟೋನ್ ಅಟ್ಟ ಚಕ್ಕಿ ಅಂತ ಹೇಳಿ ಇವಾಗ ಎಲ್ಲ ಕಡೆ ನಿಮಗೆ ಮಾಡಲ್ಸಲ್ಲಿ ಹಿಟ್ಟಿಂಗ್ ಗಿರಣಿ ಸಿಕ್ಕೇ ಸಿಗುತ್ತೆ ಸರ್ ನಿಮಗೆ.
ಓಕೆ, ಹೌದು.
ಅದು ಹೊಳೆ ಹೊಯ್ಯೋದು, ಆಮೇಲೆ ಫೌಂಡೇಶನ್ ಹಾಕಬೇಕು, ಗ್ರೀಸಿಂಗ್ ಮಾಡಬೇಕು, ಈ ಥರ ಹೆವಿ ಮೇಂಟೆನೆನ್ಸ್ ಇರೋದ್ರಿಂದ ಎಲ್ಲರೂ ಗಿರಣಿ ಹೋಗಿ ಹಾಕೋಬೇಕಂತ ಯೋಚನೆ ಮಾಡ್ತಿರ್ತಾರೆ.
ಹಾಂ ಹಾಂ
ಬಟ್ ಇದು ನೀವು ಮನೆ ಒಳಗಡೆನೆ ಹಾಕೋಬಹುದು ಸರ್. ನೀವು ಸಿಂಗಲ್ ಫೇಸ್ ಮೇಲೆ ಒಂದೂವರೆ ಎಚ್ ಪಿ, ಆಮೇಲೆ ಎರಡು ಎಚ್ ಪಿ, ಮೂರು ಎಚ್ ಪಿ ಈ ಥರ ನಿಮಗೆ ಮನೆಯೊಳಗಡೆ ಕಲ್ಲಿನ ಗಿರಣಿ ಡೈಮಂಡ್ ಸ್ಟೋನ್ ಅಲ್ಲಿ ಬರುತ್ತೆ ಸರ್ ನಿಮಗೆ.
ಓಕೆ. ಹಾಂ ಹಾಂ
ಹತ್ತು ಇಂಚಿನ ಕಲ್ಲಿನ ಮಾಡೆಲ್ ಸರ್ ಇದು.
ಹಾಂ ಹಾಂ ಹಾಂ
ಇದರಲ್ಲಿ ನೀವು ಒಂದು ಗಂಟೆಗೆ ಎಂಟು ಕೆ ಜಿ ಅಷ್ಟು ನೀವು ಹಿಟ್ಟು ತೆಗಿಬೋದು ಸರ್ ಆರಾಮಾಗಿ. ಆಮೇಲೆ ಬೇಳೆ ಮಾಡ್ಕೋಬೋದು, ಆಮೇಲೆ ದನಗಳಿಗೆ ನುಚ್ಚು ಮಾಡ್ಕೋಬೋದು, ಆಮೇಲೆ ಗೋಧಿ ರವ, ಆಮೇಲೆ ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಹಪ್ಪಳದ ಹಿಟ್ಟು, ಈ ಥರ ಎಲ್ಲ ಥರದ ಹಿಟ್ಟು, ರವೆ, ನುಚ್ಚು ಈ ಮಷಿನ್ ಒಳಗಡೆ ಮಾಡ್ಕೋಬೋದು ಸರ್ ನೀವು.
ಒಂದು ಗಂಟೆ ಸರ್. ಇದೀಗ ಟೂ ಪೇಸ್ಗೂ ಯೂಸ್ ಆಗುತ್ತಲ್ಲ, ಓನ್ಲಿ ತ್ರೀ ಪೇಸ್ಗೆ ಮಾತ್ರ ಇದು?
ಇಲ್ಲ ಸರ್, ಇದು ಡೊಮೆಸ್ಟಿಕ್ ಅಂತಂದ್ರೆ ನಿಮಗೆ ಒಂದು ಫೇಸು ಒಂದು ನ್ಯೂಟ್ರಲ್, ಅಂದ್ರೆ ಮನೆ ಕರೆಂಟ್ ಮೇಲೆ ರನ್ ಆಗುತ್ತೆ ಸರ್, ಸಿಂಗಲ್ ಫೇಸ್ ಸಿಂಗಲ್ ಫೇಸ್.
ಮನೆ ಕರೆಂಟಲ್ಲಿ ರನ್ ಆಗುತ್ತೆ.
ಇದಾದ್ಮೇಲೆ ನಿಮಗೆ ಕಮರ್ಷಿಯಲ್ ಮಾಡೆಲ್ ಬೇಕು ಇದ್ರೊಳಗಡೆನೆ ಅಂತಂದ್ರೆ ಇದು ಹೊಳೆ ಹೊಯ್ಯೋದಿರಲ್ಲ ಸರ್.
ಹಾಂ
ಇದು ಐವತ್ತು ಸಾವಿರದಿಂದ ಅರವತ್ತು ಸಾವಿರ ಕೆ ಜಿ ತನ ನೀವು ಹಿಟ್ಟು ತೆಗಿಯಲ್ಲಿವರೆಗೂ ಒಟ್ಟೆ ನೀವು ಕಲ್ಲ ಒಳಗಡೆ ಹೊಳೆ ಆಡ್ಸೋದಿರಲ್ಲ.
ಹಾಂ ಓಕೆ.
ಅದೇ ಮಾಡಲಲ್ಲಿ ನಿಮ್ಗೆ ಕಮರ್ಷಿಯಲ್ ಮಾಡ್ಬೇಕಂತಂದ್ರೆ ಈ ತರ ಹದಿನಾರು ಇಂಚಿನ ಕಲ್ಲು ಮತ್ತೆ ಹದಿನೆಂಟು ಇಂಚಿನ ಕಲ್ಲು ಅಂತ ಬರುತ್ತೆ.
ಹಾಂ
ಇದಕ್ಕೂ ಕೂಡ ನೀವು ಫೌಂಡೇಶನ್ ಹಾಕೋ ಅವಶ್ಯಕತೆ ಬೀಳಲ್ಲ.
ಹಾಂ
ಡೈರೆಕ್ಟ್ ಆಗಿ ನಾವೆಲ್ಲ ಫ್ರೇಮ್ ಗೀಮ್ ಎಲ್ಲ ರೆಡಿ ಮಾಡಿ ಮೋಟರ್ ಸೆಟ್ ಮಾಡಿ ನಾವೇ ರೆಡಿ ಕೊಡ್ತೀವಿ. ಅದನ್ನ ಪ್ರಕಾರವಾಗಿ ನಾವು ಸ್ಟಾರ್ಟರ್ ಹಚ್ಕೊಂಡ್ಬಿಟ್ಟು ಮಷಿನ್ ಚಾಲೂ ಮಾಡ್ಬೋದು ಸರ್ ನೀವು. ಇದು ತ್ರೀ ಫೇಸ್ ಅಲ್ಲಿ ಒಂದ್ ಗಂಟೆಗೆ ಐವತ್ತರಿಂದ ಅರವತ್ತು ಕೆಜಿ ಕೆಪಾಸಿಟಿ ಬರುತ್ತೆ ಸರ್ ಇದು.
ಓಕೆ
ಹದಿನಾರು ಇಂಚಿನ ಕಲ್ಲು ಐವತ್ತರಿಂದ ಅರವತ್ತು ಸಾವಿರ ಕೆಜಿ ತನಕ ನೀವು ಹೊಳೆ ಹೊಯ್ದಂಗೆ ನಡೆಸ್ಬೋದು ಸರ್ ಮಷಿನ್.
ಓಕೆ
ಇವಾಗ ಡೊಮೆಸ್ಟಿಕ್ ಮಾಡಲ್ಸ್ ಅಂತ ಬಂದ್ರೆ ಅದು ಕಲ್ಲಿಂದ ಆಯ್ತು, ಅದ್ರೊಳಗೂ ಕಮರ್ಷಿಯಲ್ ಇದೆ.
ಓಕೆ. ಹೌದು.
ಇವಾಗ ಫ್ರೀ ಮೇಂಟೆನೆನ್ಸು ನಮಗೆ ಕಲ್ಲಿಂದ ಆಪರೇಟಿಂಗ್ ಸಿಸ್ಟಮ್ ಗೊತ್ತಾಗಲ್ಲ.
ಹಾಂ
ಆಮೇಲೆ ಮನೆ ಒಳಗಡೆ ಇದ್ಕೊಂಡು ಸ್ವಲ್ಪ ಪ್ರಮಾಣದ ಬೇಕು ಅಂತಂತಂದ್ರೆ ಈ ತರ ಬಾಕ್ಸ್ ಟೈಪ್ ಫ್ಲೋರ್ ಮಿಲ್ಸ್ ಅಂತ ಕರಿತೇವೆ ಸರ್ ನಾವು.
ಹಾಂ ನೋಡೋಕ್ಕೆ ಫ್ರಿಡ್ಜ್ ಇದ್ದಂಗೆ ಇದೆಯಲ್ಲ ಸರ್ ಇದು?
ಹಾ, ಫ್ರಿಜ್ ಮಾಡಲೇ ಸರ್ ಆಕ್ಚುಲಿ ಹೇಳ್ಬೇಕಂದ್ರೆ, ಬಟ್ ಅತ್ಯಾಧುನಿಕವಾದ ಹಿಟ್ಟಿನ ಗಿರಣಿ ಸರ್ ಇದು.
ಹಾಂ ಓಕೆ. ಏನೇನು ಕಾಳು ಹಾಕೋಬೋದಾ ಸರ್? ಎಲ್ಲ ಕಾಳು ಹಾಕೋಬೋದಾ ಹಿಂಗೆ?
ಇದು ಎಲ್ಲಾ ಕಾಳುಗಳು ಸರ್, ಜೋಳ, ಗೋಧಿ, ಅಕ್ಕಿ, ರಾಗಿ, ಸಜ್ಜೆ, ನವಣೆ, ಆಮೇಲೆ ಹಪ್ಪಳದ ಹಿಟ್ಟು, ಈ ತರದ ಎಲ್ಲಾ ಧಾನ್ಯಗಳನ್ನು ನೀವು ಈ ಮಷಿನ್ ಒಳಗಡೆ ಮೇಲ್ಗಡೆ ಹಾಕಿ
ಹಾಂ ಹಾಂ ಹ್ಞೂ
ಈ ಚೇಂಬರ್ ಒಳಗಡೆ ಹಾಕಿದ್ರೆ ಮೂರಿಂದ ನಾಲ್ಕು ಕೆಜಿ ಕಾಳು ಹಿಡಿಯುತ್ತೆ.
ಹಾಂ
ಟೋಟಲ್ ನಿಮ್ಗೆ ಏಳು ಜಾಳ್ಗಿ ಕೊಡ್ತೀವಿ ಸರ್ ನಾವು.
ಓಕೆ.
ಇದ್ರೊಳಗಡೆ ಹಿಟ್ಟು, ರವೆ, ನುಚ್ಚು, ಅದ್ರ ಮೇಲೆ ನಾವು ನಂಬರ್ ಬರೆದಿರ್ತೇವೆ. ಅದ್ರ ಪ್ರಕಾರವಾಗಿ ನೀವು ಜಾಳ್ಗೆ ಹಾಕಿ ಚೇಂಬರ್ ಕ್ಲೋಸ್ ಮಾಡಿ ಮಷಿನ್ ಚಾಲೂ ಮಾಡಿದ್ರೆ ಆಯಿತು. ಪೂರ್ತಿ ಫುಲ್ಲಿ ಆಟೋಮೆಟಿಕ್ ಇರುತ್ತೆ ಮಷಿನ್. ಡೋರ್ ಕ್ಲೋಸ್ ಮಾಡಿದ್ರೆ ಮಾತ್ರ ಮಷಿನ್ ಚಾಲೂ ಆಗುತ್ತೆ. ಆಟೋಮೆಟಿಕ್ ಆಗಿ ಎಲ್ಲ ಹಿಟ್ ಹಾಕಿದಾದ್ಮೇಲೆ ಮಷಿನ್ ಬಂದಾಗಿ ನಿಮ್ಗೆ ಬಜಾರ್ ಬರುತ್ತೆ, ಆಮೇಲೆ ಬಂದು ಹಿಟ್ ತೆಗಿಬೋದು ಸರ್.
ಸೊ ಈಗ ಏನಂದ್ರೆ ಎಲ್ಲರ ಮನೆಯಲ್ಲಿ ಸಿಂಪಲ್ ಆಗಿ ಮನೆ ಒಳಗೆ ಯೂಸ್ ಮಾಡ್ಕೋಬೋದು, ಎಲ್ಲ ರೀತಿ ಹಿಟ್ಟು ಮಾಡ್ಕೊಳ್ಳೋದಕ್ಕಾಗಿ.
ಹೌದು ಸರ್, ಹೌದು. ಆಮೇಲೆ child safety anti lock system ಕೂಡ ಇದೆ ಸರ್ ಇದರಲ್ಲಿ.
ಓಕೆ,
ಏನಾದರೂ ಸಣ್ಣ ಮಕ್ಕಳು ಮಷಿನ್ ಚಾಲು ಇರುವಾಗ ಬಂದು ಡೋರ್ ಓಪನ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಮಷಿನ್ ಬಂದ್ ಆಗುತ್ತೆ ಸರ್, ಫುಲ್ ಸೇಫ್ಟಿ ಬರುತ್ತೆ.
ಆಫ್ ಆಗುತ್ತೆ. ಓಕೆ
ಅದ್ರ ಜೊತೆಗೆ ಇದು ಟೂ ಇನ್ ಒನ್ ಮಾಡಲ್ ಅಂತ ಹೇಳಿ sir, two in one pulveriser machine ಅಂತ ಹೇಳಿ.
ಓಕೆ ಹಾಂ
ಇದ್ರೊಳಗಡೆ ಈಗೇನು ಹೇಳಿದ್ನಲ್ಲ, ಒಣಧಾನ್ಯಗಳೆಲ್ಲ ಹಿಟ್ಟು ರವೆ ನುಚ್ಚು ಮಾಡೋದ್ರ ಜೊತೆಗೆ ಮೇಲೆ ಕಡೆ ಕಾಳು ಹಾಕಿ ಇದಕ್ಕೆ ಎಡಿಷನಲ್ ಹಾಪರ್ ಕೂಡ ಬರುತ್ತೆ ಸರ್.
ಹಾಂ
ಇದು ಇದು ಪಲ್ವರೈಸರ್ ಮಷಿನ್ ಆಗಿರೋದ್ರಿಂದ ಆ ಒಣ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಖಾರದ ಪುಡಿ, ಅರಿಶಿಣ ಬೇರ್ ಹಾಕಿ ಅರಿಶಿಣ ಪುಡಿ, ಆಮೇಲೆ ಚಕ್ಕಿ, ಲವಂಗ, ಏಲಕ್ಕಿ, ಧನ್ಯ, ಈ ತರ ಒಣ ಮಸಾಲೆ ಕೂಡ ನೀವು ಈ ಮಷಿನ್ ಒಳಗಡೆ ಮಾಡ್ಕೋಬಹುದು ಸರ್.
ಓಕೆ ಹಾಂ ಹಾಂ ಓ ಹಾಂ
ಇದು ಪಲ್ವರೈಸರ್ ಮಷಿನ್ ಆಗಿ ವರ್ಕ್ ಆಗುತ್ತೆ. ಅದರ ಜೊತೆಗೆ ಕೊಬ್ಬರಿ ಮತ್ತು ಉತ್ತತ್ತಿ ಹಾಕಿ ಸೂಸ್ಲಾ ಅಂತ ಮಾಡ್ತಾರೆ, ಅದನ್ನ ಮಾಡ್ಕೋಬಹುದು.
ಓಕೆ ಹಾಂ
ಆಮೇಲೆ ಚಪಾತಿ ಬೇಯಿಸ್ಬಿಟ್ಟು ಒಣಗಿಸಿ ಹಾಕಿ ಮಾದ್ಲಿ ಅಂತ ಮಾಡ್ತಾರೆ. ಈ ತರದಕ್ಕೆಲ್ಲ ಇದು ಮಲ್ಟಿ ಯೂಸ್ ಆಗುತ್ತೆ ಸರ್. ಇದು ಕೂಡ ನಿಮಗೆ ಒನ್ ಎಚ್ ಪಿಲಿ ನೀವು ಮನೆ ಒಳಗಡೆ ಯೂಸ್ ಮಾಡೋಂಥ ಮಷಿನ್ ಸರ್ ಇದು One H P sir.
okay one H P. Okay sir, ಆಯಿತು.
ಇವಾಗ ಫ್ಯಾಮಿಲಿ ದೊಡ್ಡದಿರುತ್ತೆ, ನಮಗೂ ಒನ್ ಎಚ್ ಪಿ ಸಾಕಾಗಲ್ಲ ಅನ್ನೋರಿಗೆ ಎರಡು ಎಚ್ ಪಿ ಮಾಡಲ್ಸ್ ಅಲ್ಲಿ ಕೂಡ ಇದು ಸಿಗುತ್ತೆ ಸರ್.
ಹಾಂ
ಇದು ಕೂಡ ಟೂ ಇನ್ ಒನ್ ಮಾಡಲ್ ಅಲ್ಲಿ heavy duty chamber, clay cast chamber ಅಲ್ಲಿ ಸಿಗೋಂಥದ್ದು,
ಹಾಂ ಹಾಂ ಸೊ ಎಲ್ಲ ಮನೆ ಕರೆಂಟ್ಗೆ ಯೂಸ್ ಆಗುತ್ತಲ್ಲ?
ಮನೆ ಕರೆಂಟ್ಗೆ ಯೂಸ್ ಆಗುತ್ತೆ ಸರ್.
ಓಕೆ ಸರ್, ಆಯಿತು.
ಇವಾಗ ಈಗ ಬಾಕ್ಸ್ ಒಳಗಾಯ್ತು.
ಹಾಂ
ಇವಾಗ ನಿಮ್ಗೆ ಎರಡು ಎಚ್ ಪಿ ಸ್ಟೇನ್ಲೆಸ್ ಸ್ಟೀಲ್ ಒಬ್ರು ಕೇಳ್ತಿರ್ತಾರೆ, ಓಪನ್ ಬಾಡಿ ಬೇಕು ನಮಗೆ, ಬಾಕ್ಸ್ ಆದ್ರೆ ಹೀಟ್ ಆಗುತ್ತೆ, ಈ ತರ ಏನೋ ಒಂದು ಮೈಂಡ್ ಇರುತ್ತೆ ಅಂತವ್ರಿಗೋಸ್ಕರ ಇದು ನಿಮ್ಗೆ ಎರಡು ಎಚ್ ಪಿ ಮಾಡಲ್ ಅಲ್ಲಿ ಸಿಗುವಂಥದ್ದು, fully automatic flour mill sir ಇದು.
ಹೌದು ಹೌದು ಹಾಂ ಹಾಂ ಓಕೆ
ಇದ್ರ ಕೆಪಾಸಿಟಿ ಬಂದು ಒನ್ ಅವರ್ಗೆ ನಿಮ್ಗೆ ಹತ್ತರಿಂದ ಹನ್ನೆರಡು ಕೆಜಿ ಹಿಟ್ ಆಗುತ್ತೆ, ಹದಿನೆಂಟರಿಂದ ಇಪ್ಪತ್ತೈದು ಕೆಜಿವರೆಗೂ ರವೆ ಮತ್ತೆ ನುಚ್ಚಾಗತ್ತೆ ಸರ್ ಇದು.
ಹಾಂ ಹಾಂ
ಇದಕ್ಕೂ ಕೂಡ ನಿಮಗೆ ಹೆವಿ ಡ್ಯೂಟಿ ಚೇಂಬರ್ ಬರುತ್ತೆ, ಸೆವೆನ್ ನಂಬರ್ಸ್ ನೆಟ್ ಬರುತ್ತೆ, ಸಿಕ್ಸ್ ಬ್ಲೇಡ್ಸ್ ಕಟರ್ ಬರುತ್ತೆ, ಪೂರ್ತಿ three naught four grade stainless steel heating ಬರುತ್ತೆ ಸರ್ ಇದು, ಫುಡ್ ಗ್ರೇಡು.
ಓಕೆ ಹಾಂ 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 ಹಾಂ
ಇಷ್ಟು ಹೆವಿ ಬರುತ್ತೆ ಸರ್ ಮಷೀನು. ಆಮೇಲೆ ಇದು ಫಾರ್ಮರ್ಸ್ ಕಿಂಗ್ ಅಂತ ಹೇಳಿ, ಇದು ನಿಮಗೆ ರೆಗ್ಯುಲೇಟರ್ ಮಾಡಲಲ್ಲಿ ಇರುತ್ತೆ, ಎರಡು ಎಚ್ ಪಿ ಮಾಡಲು.
ಓಕೆ ಸರ್. ಹಾಂ ಹಾಂ ಹಾಂ
ಇದು ನಿಮಗೆ ದನಗಳಿಗೆ ನುಚ್ಚು ಕೂಡ ಇದ್ರೊಳಗಡೆ ಬೀಸ್ಕೋಬಹುದು ಸರ್.
ಓಕೆ
ಒನ್ ಅವರ್ಗೆ ನಿಮಗೆ ನಲವತ್ತರಿಂದ ನಲವತ್ತೈದು ಕೆ ಜಿ ಗೋವಿನ ಜೋಳ ನುಚ್ಚು ಬೀಸ್ಕೋಬಹುದು ಸರ್ ಈ ಮಷೀನಲ್ಲಿ. ಇದು ಫಾರ್ಮರ್ಸ್ ಕಿಂಗ್ ಅಂತ ಹೇಳಿ ಕೊಡ್ತೀವಿ.
ಓಕೆ ಓಕೆ
ಇದ್ರೊಳಗೆ ಕೂಡ ನೀವು ಹಿಟ್ಟು, ರವೆ, ನುಚ್ಚು ಎಲ್ಲಾನು ಬೀಸ್ಕೋಬಹುದು. ಆಮೇಲೆ ಟೂ ಇನ್ ಒನ್ ಇರೋದ್ರಿಂದ ಈ ಪಲ್ವರೈಸರ್ದು ಹಾಪರ್ ಏನ್ ಬರ್ತಲ್ಲ, ಇದನ್ನ ಹಾಕಿ ಕೊಡ್ತೀವಿ.
ಹಾಂ ಹಾಂ ಹಾಂ
ಅದ್ರೊಳಗಡೆ ಮಸಾಲೆ ಐಟಮ್ಸು, ಖಾರದ ಪುಡಿ, ಆಮೇಲೆ ಅರಿಶಿನ ಪುಡಿ ಈ ಮಷಿನ್ ಒಳಗೂ ಬೀಸ್ಕೋಬಹುದು ಸರ್.
ಓಕೆ
ಆಮೇಲೆ ಇವಾಗ ನಮಗೂ ಸಿಂಪಲ್ ಆಗಿ ಮನೆಯೊಳಗಡೆನೆ ಹೆಚ್ಚಿನ ಪ್ರಮಾಣದಲ್ಲಿ ಬೇಕನ್ನೋರು ಇರ್ತಾರೆ ಸರ್, ಅಂಥವ್ರಿಗೋಸ್ಕರ ಇದು ನಿಮಗೆ ಮೂರ್ ಎಚ್ ಪಿಲಿ ಸಿಗುವಂಥದ್ದು.
ಹಾಂ
ಮೂರ್ ಎಚ್ ಪಿಲಿ ಫುಲ್ಲಿ ಸ್ಟೇನ್ಲೆಸ್ ಸ್ಟೀಲ್ ಬಾಡಿಲಿ ಮಿರರ್ ಫಿನಿಶ್ ಬಾಡಿ ಬರುತ್ತೆ ಸರ್ ಇದು.
ಹ್ಞೂ
ಆಮೇಲೆ ಸಿಕ್ಸ್ ಪ್ಲೇಟ್ ಕಟರ್ ಬರುತ್ತೆ, ಹೆವಿ ಡ್ಯೂಟಿ ಬರುತ್ತೆ ಸರ್. ಇದು ಕ್ಲೇ ಕಾಸ್ಟ್ ಚೇಂಬರ್ ಅಂತ ಕರಿತೀವಿ. ಇದು ಕೂಡ ನಿಮಗೆ ಟೂ ಇನ್ ಒನ್ ಮಾಡಲ್ ಕೂಡ ಸಿಗುತ್ತೆ.
ಓಕೆ
ಆಮೇಲೆ ಫುಲ್ಲಿ ಆಟೋಮೆಟಿಕ್ ಇರುತ್ತೆ. ಮೊದಲು ಬಜಾರ್ ಬರುತ್ತೆ, ಕಾಳು ಹಾಕಿದ್ಮೇಲೆ ಮೋಟ್ರ್ ಆನ್ ಆಗುತ್ತೆ, ಎಲ್ಲ ಹಿಟ್ ಹಾಕಿದಾದ್ಮೇಲೆ ಸಡನ್ ಆಗಿ ಆಫ್ ಆಗಿ ಮತ್ತೆ ನಿಮಗೆ ಬಜಾರ್ ಬರುತ್ತೆ, ಅವಾಗ ಬಂದು ಹಿಟ್ ತೆಗಿಬೋದು. ಇವಾಗ ನಾವು ಮಿನಿ ಕಮರ್ಷಿಯಲ್ ಮಾಡ್ಬೇಕನ್ನೋರು ಪ್ಲಾನಿಂಗ್ ಅಲ್ಲಿ ಇರ್ತಾರೆ, ಅವ್ರಿಗೋಸ್ಕರ ಈ ಮಷಿನ್ ನಾವು ಇಂಟ್ರೊಡ್ಯೂಸ್ ಮಾಡ್ತೀವಿ ಸರ್.
ಹ್ಞೂ
ಇದು ಇದು ಬಂದ್ಬಿಟ್ಟು ನಿಮಗೆ ಡಬಲ್ ಚೇಂಬರ್ ಅಂತ ಹೇಳಿ ಕರಿತೀವಿ.
ಹ್ಞೂ
ಇದು ನೋಡಿ ಸರ್, ನಿಮಗೆ ಸಿಂಗಲ್ ಹೆಡ್ ಮೂರು ಎಚ್ ಪಿ ಮಷೀನು, ಇದು ಮೂರು H P machine but double head, first head second head ಅಂತ ಕರಿತೀವಿ ಚೇಂಬರು.
ಹೌದು ಹೌದು ಹಾಂ ಹಾಂ ಓಕೆ
ಇದ್ರೊಳಗಡೆ ನೀವು ಒಂದು ಗಂಟೆಗೆ ಹದಿನಾಲ್ಕು ಕೆ ಜಿ ಹಿಟ್ ಮಾಡ್ಕೋಬೋದು.
ಹಾಂ
ಆದರೆ ಈ ಮಷೀನಲ್ಲಿ ಇದು ಸೆಮಿ ಆಟೋಮೆಟಿಕ್ ಆಗಿರೋದ್ರಿಂದ ನಾವೇ ಲೋಡ್ ಕೂಡ ಆಪ್ಷನ್ ಕೊಟ್ಟಿರ್ತೀವಿ, ಎಮ್ ಸಿ ಬಿ ಕೊಟ್ಟಿರ್ತೀವಿ, ಡಿಜಿಟಲ್ ಮೀಟರ್ ಇರುತ್ತೆ.
ಹಾಂ ಹಾಂ ಹಾಂ
ಇದನ್ನ ಇದರಲ್ಲಿ ಲೋಡ್ ಕೊಟ್ಟು ನೀವು ಒನ್ ಅವರ್ಗೆ ಹನ್ನೆ ಇಪ್ಪತ್ತೆರಡರಿಂದ ಇಪ್ಪತ್ತಾರು ಕೆ ಜಿವರೆಗೂ ನೀವು ಹಿಟ್ಟು ತೆಗಿಬೋದು ಸರ್.
ಹಾಂ ಓಕೆ
ಆಮೇಲೆ ಅರವತ್ತರಿಂದ ಎಂಬತ್ತು ಕೆ ಜಿವರೆಗೂ ನೀವು ಗೋವಿನ ಜೋಳ ನುಚ್ಚು ಮಾಡ್ಕೋಬೋದು.
ಓ
ಆಮೇಲೆ ಮಿನಿ ಕಮರ್ಷಿಯಲ್ ಆಗಿ ಕೂಡ ಇದನ್ನ ಯೂಸ್ ಮಾಡ್ಲಿಕ್ಕೆ ನಡೆಯುತ್ತೆ ಸರ್. ಇದು ಹೆವಿ ಡ್ಯೂಟಿ ಮಷಿನ್ ಬರುತ್ತೆ
ಓಕೆ. ಸರ್ವಿಸ್ ಏನಂದ್ರೆ ಇರುತ್ತಾ? ಮತ್ತೆ ಮೇಂಟೆನೆನ್ಸ್ ಬಂದರೆ ಯಾವ ಥರ ಬರುತ್ತೆ? ಮತ್ತೆ ಏನಾದರೂ ಸ್ಪೇರ್ಗಳು ಏನಾದ್ರು ಹೋದರೆ ಎಲ್ಲಿ ಕಲೆಕ್ಟ್ ಮಾಡಬೇಕಾಗುತ್ತೆ?
ಸರ್. ನಮ್ದು ಆಫೀಸ್ ಬಂದ್ಬಿಟ್ಟು ಹಾವೇರಿ ಡಿಸ್ಟಿಕ್ಕು ಸವಣೂರಲ್ಲಿ ಶ್ರೀ ಭಾಗ್ಯಲಕ್ಷ್ಮಿ ಎಂಟರ್ಪ್ರೈಸಸ್ ಅಂತ ಇದೆ. ಅಲ್ಲಿ ನಾವು ಸೇಲ್ಸ್ ಮತ್ತೆ ಸರ್ವಿಸ್ ಕೂಡ ಇದೆ.
ಹಾಂ ಹಾಂ
ಪ್ರತಿಯೊಂದು ಸ್ಪೇರ್ ಪಾರ್ಟ್ ಹೋದ್ರು ಕೂಡ ಪ್ರತಿ ಒಂದೊಂದೇ ಸ್ಪೇರ್ ನಾವು ಕಳಿಸ್ಕೊಡ್ತೀವಿ ಸರ್.
ಓಕೆ.
ಆಮೇಲೆ ಈ ಮೋಟರ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಒನ್ ಇಯರು ವಾರಂಟಿ ಇರುತ್ತೆ. ಅಂದ್ರೆ ಪೀಸ್ ಟು ಪೀಸ್ ಚೇಂಜ್ ಆಗುತ್ತೆ ಸರ್. ಮೋಟರ್ದು ಏನಾದರೂ ಪ್ರಾಬ್ಲಮ್ ಅಂದ್ರೆ ಮಷಿನ್ ಪೂರ್ತಿ ವಾರಂಟಿಯಲ್ಲಿ ಇರುತ್ತೆ. ಹಂಗೇನಾದ್ರೂ ಪ್ರಾಬ್ಲಮ್ ಬಂದಿದ್ದ ಕರೆ ಆದ್ರೆ ಎರಡು ದಿವಸದೊಳಗೆ ಕಂಪ್ಲೇಂಟ್ ಮಾಡಿದ ಎರಡು ದಿವಸದಲ್ಲಿ ಬಂದು ಸರ್ವಿಸ್ ಮಾಡಿ ಕೊಟ್ಟು ಬರ್ತೀವಿ ಸರ್ ನಾವು. ಅದಾದ್ಮೇಲೆ ಏನಾದರೂ ಪ್ರಾಬ್ಲಮ್ ಅಂದ್ರೆ ಪೇಡ್ ಚಾರ್ಜಸ್ ಇರುತ್ತೆ, ಚಾರ್ಜಸ್ ಇಸ್ಕೊಂಡ್ಬಿಟ್ಟು ಸರ್ವಿಸ್ ಮಾಡಿ ಕೊಡ್ತೀವಿ. ಇವು ಆಲ್ಮೋಸ್ಟ್ ಅಲ್ಲಿ ಹೋಮ್ ಸರ್ವಿಸ್ ಇರುತ್ತೆ ಸರ್. ಯಾಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ದೊಡ್ಡದಾಗುತ್ತೆ, ಡ್ಯಾಮೇಜಸ್ ಆಗಬಾರ್ದು ಅಂತೇಳಿ ಹೋಮ್ ಸರ್ವಿಸ್ ಕೂಡ ಕೊಡ್ತೀವಿ ಸರ್.
ಕಸ್ಟಮರ್ ಕಡೆಯಿಂದ ಫೀಡ್ಬ್ಯಾಕ್ ಹೆಂಗಿದೆ ನಿಮ್ಮ ಪ್ರಾಡಕ್ಟ್ ಬಗ್ಗೆ?
ನಮ್ಮ ಪ್ರಾಡಕ್ಟ್ ಚೆನ್ನಾಗಿದೆ ಸರ್.
ಹಾಂ
ಕಮರ್ಷಿಯಲ್ ಮಾಡೋರು ಕೂಡ ಹೇಳಿದ್ದಾರೆ, ಜೀರೋ ಮೇಂಟೆನೆನ್ಸ್ ಇದೆ, ಆಮೇಲೆ ಫ್ರೀ ಫೌಂಡೇಶನ್ ಕೂಡ ಅವಶ್ಯಕತೆ ಇಲ್ಲದೆ ಇರುವಂಥ ಮಷಿನ್ಸ್ ನೀವು ಕೊಟ್ಟಿದ್ದೀರಾ ಅಂತ ಎಲ್ಲ ಹೇಳಿದ್ದಾರೆ.
ಹಾಂ ಹಾಂ
ಆಮೇಲೆ ಒಂದು ಕಡೆ ತೊಗೊಂಡು ಹೋಗೋಲ್ಲಿ ಇನ್ನೂ ಒಂದು ಎರಡೆರಡು ಮಷಿನ್ ಬುಕ್ಕಿಂಗ್ ಮಾಡಿ ಕೂಡ ಮಾಡಿದ್ದಾರೆ. ಕೃಷಿ ಮೇಳದಲ್ಲಿ ಬಂದಂಥ ಕಸ್ಟಮರ್ಸ್ ನೆಕ್ಸ್ಟ್ ಕೃಷಿ ಮೇಳಕ್ಕೆ ಒಬ್ಬರಿಂದ ಹಿಡಿದು ಇನ್ನೊಬ್ರು ಕಸ್ಟಮರ್ನು ಕೂಡ ಕರ್ಕೊಂಡ್ ಬಂದಿದ್ದಾರೆ ಇಲ್ಲಿ.
ಓಕೆ ಓಕೆ
ಈ ಥರ ಒಟ್ಟು ಟೋಟಲ್ ಈಗ ಒಂದು ಐದರಿಂದ ಆರು ವರ್ಷ ಆಯ್ತು ಸರ್ ನಾವು ಈ ಬಿಸ್ನೆಸ್ ಮಾಡ್ಲಿಕ್ಕತ್ತು. ಎಲ್ಲ ಕಸ್ಟಮರ್ಸು ಬರ್ತಿದ್ದಾರೆ, ಎಲ್ಲ ಮಷಿನ್ಸ್ ತಗೊಳ್ತಿದ್ದಾರೆ. ಆಮೇಲೆ ಆಯಿಲ್ ಮಷಿನ್ ಸ್ಪೆಷಲ್ ಆಗಿ ಅವೇರ್ನೆಸ್ ಇದೆ ಸರ್ ಜಾಸ್ತಿ ಎಲ್ಲ ಕಡೆ, ಅದನ್ನ ಮಾತ್ರ ಇಲ್ಲ ಈಗ ಜಾಸ್ತಿ ತಗೊಳ್ತಿದ್ದಾರೆ ಸರ್. ಈ ಫ್ಲೋರ್ ಕೂಡ ಅಷ್ಟೇ ಇದೆ.
ಓಕೆ ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟು ಧನ್ಯವಾದ ಸರ್ ನಿಮಗೆ.
ಧನ್ಯವಾದಗಳು ಸರ್.